ಕೆಆರ್ಎಸ್ ಅಣೆಕಟ್ಟಿನಿಂದ ವಿಸಿ ನಾಲೆಗಳಿಗೆ ನೀರು ಹರಿಸುವ ಸಂಬಂಧ ಶೀಘ್ರದಲ್ಲೇ ನೀರು ಸಲಹಾ ಸಮಿತಿ ಸಭೆ ಕರೆದು ನಿರ್ಧಾರ ಕೈಗೊಳ್ಳಲಾಗುವುದು ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಚಲುವರಾಯಸ್ವಾಮಿ ಮಂಡ್ಯದಲ್ಲಿ ನಿನ್ನೆ ಹೇಳಿದ್ದಾರೆ. ಉತ್ತಮ ಮಳೆಯಾದರೆ ಕೆಆರ್ಎಸ್ಗೆ ನೀರು ಹೆಚ್ಚು ಬರಲಿದೆ. ಆಗ ನಾಲೆಗಳಿಗೆ ನೀರು ಹರಿಸಲು ಸಮಸ್ಯೆಯಾಗುವುದಿಲ್ಲ. ಈಗಿರುವ ನೀರನ್ನು ಕೆರೆಕಟ್ಟೆ, ಜಾನುವಾರುಗಳಿಗೆ ಕುಡಿಯಲು ಬಿಡುಗಡೆ ಮಾಡಬಹುದಾಗಿದೆ. ವ್ಯವಸಾಯಕ್ಕೆ ನೀರು ಬಿಡಬೇಕಾದರೆ ಕೆಆರ್ಎಸ್ನಲ್ಲಿ ಕನಿಷ್ಠ ನೂರ ಹತ್ತು ಅಡಿ ನೀರು ಇರಬೇಕು ಎಂದು ಹೇಳಿದರು. ರಾಜ್ಯ ಕಾಂಗ್ರೆಸ್ ಸರ್ಕಾರದಲ್ಲಿ ಮೂರು ಉಪಮುಖ್ಯಮಂತ್ರಿಗಳನ್ನು ಸೃಷ್ಟಿಯ ಸಂಬಂಧ ಯಾವುದೇ ಚರ್ಚೆ ನಡೆದಿಲ್ಲ. ಮುಖ್ಯಮಂತ್ರಿ ಹಾಗೂ ಉಪಮುಖ್ಯಮಂತ್ರಿಗಳು ಅನ್ಯೋನ್ಯವಾಗಿ ಕೆಲಸ ಮಾಡುತ್ತಿದ್ದಾರೆ. ಸದ್ಯಕ್ಕೆ ಮೂರು ಉಪಮುಖ್ಯಮಂತ್ರಿಗಳ ಸೃಷ್ಟಿ ಮಾಡುವ ಪರಿಸ್ಥಿತಿ ನಿರ್ಮಾಣವಾಗಿಲ್ಲ. ಈ ಸಂಬಂಧ ಹೈಕಮಾಂಡ್ ನಿರ್ಧಾರವೇ ಅಂತಿಮ ಎಂದರು.
ಸದ್ಯಕ್ಕೆ ಒಂದು ಭಾಳ ಶಾರ್ಟ್ಲಿ ಒಂದು ಮೀಟಿಂಗ್ ಮಾಡಿ ನೀರನ್ನು ಬಿಡ್ತೀವಿ. ಆ ಚರ್ಚೆ ಇಲ್ಲ, ಅದೇನಿದ್ರು ಹೈಕಮಾಂಡೇ ತೀರ್ಮಾನ. ಸೊ ಈಗ ಇರೋ ಉಪಮುಖ್ಯಮಂತ್ರಿ, ಮುಖ್ಯಮಂತ್ರಿಯವರು ಭಾಳ ಅನ್ಯೋನ್ಯವಾಗಿ ಕೆಲಸ ಮಾಡ್ತಾರೆ. ಅದ್ಯಾವುದು ಆ ಥರದ್ದು ಏನು ಪ್ರಶ್ನೆ ಇಲ್ಲ. ಅದು ಏನೇ ತೀರ್ಮಾನ ಆಗಬೇಕಾದ್ರೆ ನಮ್ಮ ಪಕ್ಷದಲ್ಲಿ ಸಿ ಒಂದು ಶಿಸ್ತಿದೆ, ಹೈಕಮಾಂಡ್ ಇದೆ.